Raghavendra. Welcome to my YouTube channel. ಯಾರು ಇಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಮಂಗಳವಾರ ಎಪಿಸೋಡಲ್ಲಿ ಸೂರ್ಯ ಮತ್ತು ರವಿ ಇಬ್ರು ಸಕ್ಕರೆನ ನಂಬಿಸೋಕೆ ಜಗಳ ಆಡೋ ಥರ ಆಕ್ಟಿಂಗ್ ಮಾಡಿದ್ರು. ಈಗ ಮುಂದಿನ ಎಪಿಸೋಡ್ನ ನೋಡೋಣ, ಬುಧವಾರದ ಎಪಿಸೋಡು. ಬುಧವಾರ ಎಪಿಸೋಡಲ್ಲಿ ಶ್ರುತಿ ಕೇಳ್ತಾಳೆ, ರವಿ ನಾವು ಮಾತಾ ಆಡಿದ ಆಕ್ಟಿನ ಅತ್ತೆ ನಿಜ ಅಂತ ಒಪ್ಕೊಂಡಿದಾರ ಅಂತ. ಅದಕ್ಕೆ ರವಿ ಹೇಳ್ತಾನೆ, ಹೌದು, ಈಗ್ಲೂನು ನನ್ ಮಾತು ಕೇಳ್ಬೇಕಿತ್ತು, ಅವಳು ಜಗಳ ಆಡಿದ ಅವ್ರು ಖುಷಿ ಪಡ್ತಿದ್ದಾರೆ, ಅಮ್ಮ ಅವಳಿಂದ ದೂರ ಇರು ಅಂತ ಹೇಳ್ತಿದ್ರು. ಏನೋ ರವಿ ನನಗೆ ಗೊತ್ತಿಲ್ಲಪ್ಪ, ಈ ಅತ್ತೆ ಸೀರಿಯಲ್ಗಳಲ್ಲಿ ಆಡ್ತಾರಲ್ಲ ಹಂಗ ಆಡ್ತಿದ್ದಾರೆ. ಮೀನಾ ನೀವು ಸ್ಟಾಪ್ ಮಾಡಿಲ್ಲ ಅಂದಿದ್ರೆ ನಾನಂತೂ ನಾನಂತೂ ಡೈರೆಕ್ಟಾಗಿ ಹೋಗಿ ಕ್ವಶನ್ ಮಾಡ್ಬಿಡ್ತಿದ್ದೆ. ಶ್ರುತಿ, ನೀನು ಅತ್ತಿಗೆ ಚೆನ್ನಾಗಿರೋದು ನಮ್ಮಮ್ಮನಿಗೆ ಇಷ್ಟ ಇಲ್ಲ ಶ್ರುತಿ, ನೀನೇನಾರು ಹೋಗಂಗೆ ಕೇಳಿದಿದ್ರೆ ಇನ್ನೂ ಕೋಪ ಮಾಡ್ಕೊಂಡು ಇನ್ನೂ ಅತ್ತಿಗೆಗೆ ಇನ್ನೂ ಬೈದಿರೋದು ಶ್ರುತಿ. ರವಿ, ಹೀಗೆಲ್ಲ ನನ್ಗೆ ಸುಳ್ಳು ಹೇಳಕ್ಕೆ ಆಗಲ್ಲ ರವಿ, ಅವ್ರೇನಾರು ತಪ್ಪು ಮಾಡಿದ್ರೆ ಡೈರೆಕ್ಟ್ ಆಗಿ ಹೋಗಿ ಹೇಳ್ಬಿಡ್ಬೇಕು ರವಿ. ಇದ್ರಲ್ಲಿ ನಿಮ್ಮಮ್ಮಂದು ತಪ್ಪಿದೆ ಶ್ರುತಿ, ನಮ್ಮಮ್ಮ ಹೇಳಿದ ತಕ್ಷಣ ಹೋಗಿ ಮೀನವ್ರ ಹತ್ರ ಯಾಕೆ ಜಗಳ ಆಡ್ಬೇಕು ನಿಮ್ಮಮ್ಮ? ಎಸ್ ರವಿ, ಅಗ್ರೀವ್. ಅದಕ್ಕೆ ಅವ್ರಿಗಾರು ಕಾಲ್ ಮಾಡಿ ಯಾಕೆ ಹಿಂಗ್ ಮಾಡ್ದೆ ಅಂತ ಆದ್ರೂ ಕೇಳ್ತೀನಿ. ಆ ಕಡೆ ಶ್ರುತಿ ಅವರಮ್ಮ ಕಾಲ್ ಮಾಡಿ ರಿಸೀವ್ ಮಾಡಿ ಹೇಳು ಶ್ರುತಿ ಅಂತ ಕೇಳ್ತಾರೆ. ಅವಾಗ ಶ್ರುತಿ ಹೇಳ್ತಾಳೆ, ಅಮ್ಮ ನಮ್ಮ ರಿಲೇಷನ್ ಅಲ್ಲಿ ವಿಘ್ನೇಶ್ ಅಂತ ಒಬ್ರು ಸೈಕಾಟ್ರಿಸ್ಟ್ ಇದ್ರಲ್ವೇನಮ್ಮ, ಅವ್ರ ಕ್ಲಿನಿಕ್ಕು ಬೆಂಗಳೂರಲ್ಲೂ ಇದೆ. ಶ್ರುತಿ ಅದಕ್ಕೆ ಓ ಗುಡ್ ಗುಡ್ ಗುಡ್, ಅವ್ರ ಹತ್ರ ಒಂದು ಅಪಾಯಿಂಟ್ಮೆಂಟ್ ತಗೊಳಮ್ಮ. ಯಾಕೆ ಶ್ರುತಿ ನಿನ್ ಮೈ ಹುಷಾರಿಲ್ವಾ? ಹಾ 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 ಇಲ್ಲಮ್ಮ, ಮೈ ಹುಷಾರಿರೋದು ನನಗಲ್ಲಮ್ಮ, ನಿಮ್ ತಲೆಗೆ. ಏನ್ ಶ್ರುತಿ ನನ್ನ ನೀನ್ ಹುಚ್ಚಿ ಅಂತ ಹೇಳ್ತಿದ್ದೀರಾ? ಇನ್ನೇನ್ ಮಾಮ್, ನೀವು ಇರ್ಲೇ ಇರೋದೆಲ್ಲ ಕೇಳಿಸ್ಕೊಂಡೋಗಿ ಶ್ರುತಿ ಮೀನವ್ರ ಹತ್ರ ಎಲ್ಲ ಜಗಳ ಮಾಡಿದಿರಲ್ಲ, ಇದು ಸರಿನಾ ಮಾಮ್? ಶ್ರುತಿ, ನಾನಾಗಿ ಎಲ್ಲೋದೆ, ನಿಮ್ಮತ್ತೆ ಫೋನ್ ಮಾಡಿ ಕರ್ಸಿದ್ರು, ಅವಳ ಹತ್ರ ಹೋಗಿ ಮಾತಾಡಕ್ ಹೇಳಿದ್ರು, ಅವಳಿಂದ ನಿನ್ ಜೀವನ ಹಾಳಾಗ್ ಹೋಗ್ತಿದೆ ಶ್ರುತಿ. ಸತ್ಯ ಸ್ಟಾಪ್ it ma'am, ಸತ್ಯ ತಿಳ್ಕೊಳ್ದೆ ನೀವಾಗ ನೀವೇ ಏನೇನೋ ಮಾತಾಡ್ತೀರಾ? ನೀವು ಅವ್ರ ಹತ್ರ ಹೋಗಿ ಏನೇನೋ ಮಾತಾಡಿ ಜಗಳ ಆಡಿ ಅಂತ ಯಾರು ಹೇಳಿದ್ರು? ಶಡಾಪ್ ಶ್ರುತಿ, ನಾವು ಸ್ಟೇಟಸ್ ಸ್ಟೇಟಸ್ ಇರ್ಲೇ ಇರೋಳ್ ಜೊತೆ ಅವಳಿಗೆ ಸಪೋರ್ಟ್ ಮಾಡ್ಕೊಂಡು ನಿನ್ ತಾಯಿಗೆ ಏನೇನೋ ಮಾತಾಡ್ತೀಯ ನೀನು? ಮೊದ್ಲು ನೀನು ಅವಳ ಹತ್ರ ಮಾತಾಡೋದ್ ಬಿಡು ಮಾಮ್, ಮೊದ್ ನನ್ನ ಇಷ್ಟ ಅದು, ನಾನ್ ಯಾರ ಜೊತೆ ಮಾತಾಡ್ಬೇಕು ಯಾರ ಜೊತೆ ಮಾತಾಡ್ಬಾರ್ದು ಅನ್ನೋದು ಅದು ನನ್ ಪರ್ಸನಲ್ ಅಮ್ಮ. ಅಮ್ಮ ನಾನು ಶ್ರುತಿ ವಾಸುದೇವ್ ಅಲ್ಲ ಅಮ್ಮ, ಈಗ ಶ್ರುತಿ ರವಿ ಆಗಿದ್ದೀನಮ್ಮ. ಇದು ನನ್ನ ಮನೆ, ಇಲ್ಲಿರೋರೆಲ್ಲ ನನ್ನ ಫ್ಯಾಮಿಲಿ, ನನ್ನ ಇಷ್ಟ, ನಾನ್ ಯಾರ ಜೊತೆ ಮಾತಾಡ್ಬೇಕು ಯಾರ ಜೊತೆ ಮಾತಾಡ್ಬಾರ್ದು ಅಂತ ನೀವು ಹೇಳೋ ಆಗಿಲ್ಲಮ್ಮ. ಇನ್ನೊಂದ್ಸತಿ ಮೀನಾ ಅವ್ರ ಜೊತೆ ನೀನ್ ಹೀಗೆಲ್ಲ ಮಾತಾಡಿದ್ರೆ ನನ್ನ ಹತ್ರ ಸುಮ್ನಿರಲ್ಲಮ್ಮ. ಸರಿಯಾಗಿ ಮಾತಾಡ್ದೆ ಅಲ್ಲ ಬೇಬಿ, ನಾನ್ ಮಾತಾಡಿದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ ಬೇಬಿ ಹೇಳು? ಅಯ್ಯೋ ನೀನ್ ನಿಮ್ ತಾಯಿ ಹತ್ರ ಮಾತಾಡ್ತಿದ್ದೆ, ಅದನ್ನ ನನ್ಗೇನ್ ಕೇಳೋದು ಶ್ರುತಿ? ಏಯ್ ಅಯ್ಯೋ ನಿನ್ನ, ನಾನ್ ಇಷ್ಟೋ ಗಂಟ ನಿಮ್ ತಾಯಿ ಬಗ್ಗೆ ಬೈತಾ ಇದ್ದೆ, ಅಲ್ಲೋ ನಿನ್ನ, ನೀನ್ ನಮ್ ತಾಯಿ ಬೈತೀಯ ಅಂತ ಅನ್ಕೊಂಡೆ. ಅಯ್ಯೋ ಶ್ರುತಿ, ನಾನ್ ಯಾಕೆ ಬೈಲಿ, ನಿಮ್ ತಾಯಿ ನೀನೇ ಬೈಕೋ. ಆಹಾ ಸಕ್ಕಿಲಾಡಿ ಕಣೋ ನೀನು, ನನಗ್ ಬೇ ಆಗ್ಬೇಕಮ್ಮ ಈ ತಲೆನೋವೆಲ್ಲ. ಈಗ ನೀನ್ ಅಮ್ಮನ ಮೇಲೆ ಸಿಟ್ಟೈತೆ ಅದಕ್ಕೆ ಬೈಕೋತೀಯ, ಅವಾಗ ನಿಮ್ಮಮ್ಮ ಚೆನ್ನಾಗಿದ್ದಾಗ ಏನಾರು ನಾನ್ ಬೈದಾಗ ನೀನ್ ಅವತ್ ನಮ್ಮಮ್ಮನಿಗ್ ಬೈತಿದ್ದೆ ಅಂತ ನೀನ್ ಅನ್ನೋದ್ ಯಾಕಮ್ಮ ಬೇಕು? ಅದಕ್ಕೆ ನನಗೆ ಯಾಕ್ ಬೇಕು ಅಂತ ಬಿಟ್ಬಿಟ್ಟಿದೀನಿ. ಏ ಪರವಾಗಿಲ್ಲ ಕಣೋ, ಬತ್ತಾ ಬತ್ತಾ ನೀನು ಒಳ್ಳೆ ಹಸ್ಬೆಂಡ್ ಮೆಟೀರಿಯಲ್ ಆಗ್ತಿದ್ಯಾ ಕಣೋ, ಮೆಟೀರಿಯಲ್ ಆಗ್ತಾ ಇದೀಯ ಕಣೋ, ಕೀಪ್ it up, ತುಂಬಾ ಲೈಫ್ ಇದೆ ಕಣೋ ನಿನ್ಗೆ. ಅದಕ್ಕೆ ರವಿ ಕೇಳ್ತಾನೆ, ಇದಕ್ಕೇನು ಇಲ್ವಾ, ಈ ಖುಷಿಗೆ ಏನು ಕೊಡಲ್ವಾ ಅಂತ. ಅದಕ್ಕೆ ಶ್ರುತಿ ಒಂದ್ ಏಟ್ ಹೊಡೆದ್ಬಿಟ್ಟು, ಏಯ್ ಥೂ.
ಹೋಗಿ ಆ ಕಡೆ ಅಂತ ಬೈತಾಳೆ. ಕಟ್ ಮಾಡಿದ್ರೆ ರೋಹಿಣಿ ಅಮ್ಮ ಮನೆಯಲ್ಲಿ ತಲೆ ಸುತ್ತ ಬಿದ್ದಿರ್ತಾರೆ. ಅಕ್ಕಪಕ್ಕದವರು ಬಂದು ಹಾಸ್ಪಿಟ್ಲಿಗೆ ಸೇರ್ಸಿರ್ತಾರೆ. ಅಲ್ಲಿ ಡಾಕ್ಟರ್ ಬಂದು ಚೆಕ್ ಮಾಡಿ ಕೇಳ್ತಾರೆ, ಇವ್ರ ಮ ಇವ್ರ ಕಡೆಯವ್ರಿಗೆ ಯಾರಿಗಾರು ಫೋನ್ ಮಾಡಿದ್ದೀರಾ? ಹೌದು ಮೇಡಮ್, ಇವ್ರ ಮಗಳು ಕಲ್ಯಾಣಿ ಅಂತ ಅವ್ರಿಗೆ ಫೋನ್ ಮಾಡಿದ್ದೀನಿ, ಬರ್ತಾ ಇದ್ದಾರೆ ಅಂತ. ಅನ್ನೋಷ್ಟರಲ್ಲಿ ರೋಹಿಣಿ ಓಡ್ ಬರ್ತಾಳೆ. ಬಂದಿದ ತಕ್ಷಣ ಅಕ್ಕಪಕ್ಕದವಳು, ಆ ವಯಸ್ಸಾದ ಕಾಲದಲ್ಲಿ ಆ ಅಮ್ಮನ ಒಂಟಿಯಾಗಿ ಬಿಟ್ಟು ನೀನ್ ಹೇಗಮ್ಮ ಬೆಂಗಳೂರಲ್ಲಿ ಇರ್ತೀಯ, ಆ ಇಬ್ರಲ್ಲಿ ಒಬ್ರು ಅವಳು ಈಗ ತಾನೇ ಬಂದಿದ್ದಾಳೆ, ಸುಧಾರಿಸ್ಕೊಳ್ಳಿ ಸುಮ್ನಿರಿ ಅಂತ. ಅವಾಗ ರೋಹಿಣಿ ಹೇಳ್ತಾಳೆ, ಅಮ್ಮ ನಾನ್ ನಿನ್ ಮಗಳು ಬಂದಿದ್ದೀನಿ ನೋಡಮ್ಮ, ಮಾತಾಡಮ್ಮ, ಅಮ್ಮ ಮಾತಾಡಮ್ಮ ಅಂತ. ಅವಾಗ ಪಕ್ಕದವ್ರು ಹೇಳ್ತಾರೆ, ಏನೂ ಆಗಿಲ್ಲ ನಿಮ್ಮಮ್ಮ, ಹೆದ್ರುಕೋಬೇಡಮ್ಮ, ಸಮಾಧಾನ ಮಾಡ್ಕೊ ಅಂತ ಹೇಳ್ತಾರೆ. ಆಮೇಲೆ ಪಕ್ಕದವರು, ನಾವು ಹೊರಡ್ತೀವಮ್ಮ, ನಿಂಗೆ ಏನೇ ಬೇಕಾದ್ರೂ ನಂಗೆ ಫೋನ್ ಮಾಡಮ್ಮ ಅಂತ ಹೇಳಿ ಹೊಳ್ ಹೊರಟು ಬಿಡ್ತಾರೆ. ಅವಾಗ ಅವನ ಮಗ ಅಮ್ಮ ಅಂತ ಕೇಳಿ ಕರೀತಾನೆ. ಮಗುವಿನ ಅಮ್ಮ ಸೌಂಡ್ ಕೇಳಿಸಿದ ತಕ್ಷಣ ಕಲ್ಯಾಣಿ ಅವರಮ್ಮ ಕಣ್ಬಿಡ್ತಾರೆ. ಅಮ್ಮ ನಾನಮ್ಮ ರೋಹಿಣಿ, ಎದ್ದೋಳಮ್ಮ, ಇರಮ್ಮ ನಾನು ಮಾಸ್ಕ್ ತೆಗಿತೀನಿ ಅಂತ ತೆಗ್ದು ಮಾತಾಡಕ್ ಶುರು ಮಾಡ್ತಾರೆ. ಆ ಮಗು ಅಲ್ಲಿ ನಿಂತಿದ್ದು, ಯಾಕಜ್ಜಿ ಹಂಗ್ ಬಿದ್ದೋದ್ರಿ, ನಂಗೆ ಎಷ್ಟು ಭಯ ಆಯ್ತು ಗೊತ್ತಾ ಅಂತ ಮಗು ಕೇಳುತ್ತೆ. ಅವಾಗ ರೋಹಿಣಿ ಸಮಾಧಾನ ಮಾಡ್ತಾರೆ, ಪುಟ ನಾನ್ ನಿನ್ ಜೊತೆನೆ ಇದ್ದೀನಲ್ಲ, ಹೆದ್ರುಕೋಬೇಡ, ನಾನೇ ಇದ್ದೀನಿ. ಅದಕ್ಕೆ ಆ ಮಗು ಹೇಳುತ್ತೆ, ಅಮ್ಮ ನೀನ್ ನನ್ ಬಿಟ್ಟು ಎಲ್ಲೂ ಹೋಗ್ಬೇಡಮ್ಮ, ನನ್ ಜೊತೆನೆ ಇದ್ಬಿಡಮ್ಮ ಅಂತ ಹೇಳುತ್ತೆ. ರೋಹಿಣಿ ತಾಯಿಗೆ ಕೇಳ್ತಾಳೆ, ಅಮ್ಮ ನೀನ್ ಮಾತ್ರೆ ಎಲ್ಲ ತಗೋತಾ ಇದೀಯ ಅಂತ. ಅದಕ್ಕೆ ಹ್ಞೂಮ್ಮ ತಗೋತಾ ಇದ್ದೀನಮ್ಮ, ಯಾಕೋ ಬೆಳಗ್ಗೆಯಿಂದ ಒಂಥರ ಇತ್ತು ಕಣಮ್ಮ, ನಿನ್ನೆ ಕೆಲ್ಸ ಒರೆಸ್ಬೇಕಾದ್ರೆ ಕಣ್ ಕಟ್ದಾಗಾಯ್ತಮ್ಮ, ಪ್ರಜ್ಞೆ ತಪ್ಪಿದ್ದೋದೆ ಅಮ್ಮ. ಆವಾಗ ಮಗು ಹೇಳುತ್ತೆ, ಅಮ್ಮ ನನ್ ಬಿಟ್ಟು ಎಲ್ಲೂ ಹೋಗ್ಬೇಡಮ್ಮ, ನನ್ ಜೊತೆ ಅಜ್ಜಿ ಜೊತೆನೆ ಇದ್ಬಿಡಮ್ಮ ಅಂತ. ಅದಕ್ಕೆ ರೋಹಿಣಿ, ಹ್ಞೂ ಪುಟ್ಟ ನಿನ್ ಜೊತೆನೆ ಇರ್ತೀನಿ, ನೀನ್ ಅಳ್ಬೇಡ ಅಂತ ಹೇಳ್ತಾಳೆ. ಅಷ್ಟೊತ್ತಲ್ಲಿ ಡಾಕ್ಟ್ರು ಬರ್ತಾರೆ. ಏನಮ್ಮ ನೀವು ಮಗಳೇನಮ್ಮ ಅಂತ. ಹೌದು ಡಾಕ್ಟರ್ ಅಂತಾಳೆ. ಅದಕ್ಕೆ ಅವ್ರು ಹೇಳ್ತಾರೆ, ನಿಮ್ ತಾಯಿಗೆ ಇ ಸಿ ಜಿ ಫಿಕ್ಸೇಷನ್ ಆಗಿದೆ ಅಂತ, ಅವ್ರಿಗೆ ಮೈಂಡ್ ಬ್ಲ್ಯಾಕ್ ಆಗಿದೆ ಅನ್ಸುತ್ತೆ ಅಂದಾಗ ಎದ್ರುಕೋತಾಳೆ. ಎದ್ರುಕೋಬೇಡಿ, ಅವ್ರು ಯಾವ್ದೋ ವಿಚಾರ, ಅವ್ರಿಗೆ ಬಿ ಪಿನೂ ಇದೆ ಅಲ್ವಾ, ಅವ್ರು ಯಾವ್ದೋ ವಿಚಾರವಾಗಿ ಡೀಪ್ ಆಗಿ ಯೋಚನೆ ಮಾಡ್ತಿದ್ದಾರೆ ಅನ್ಸುತ್ತೆ, ಅದಕ್ಕೆ ಅವ್ರಿಗೆ ಹೀಗೆಲ್ಲ ಹೆಲ್ತ್ ಇಶ್ಯೂಸ್ ಆಗಿದೆ ಅಂತ ಡಾಕ್ಟರ್ ಹೇಳ್ತಾರೆ. ನೀವು ಇವ್ರನ್ನ ನೋಡ್ಕೋತಾ ಇದ್ದೀರಾ? ಇಲ್ಲ ಡಾಕ್ಟರ್, ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದೀನಿ. ಹಾಗಾದ್ರೆ ಇವ್ರೊಬ್ರನ್ನೇ ಬಿಡೋದು ಒಳ್ಳೇದಲ್ಲ, ನಿಮ್ ಜೊತೆನೇ ಇವ್ರನ್ನ ಕರ್ಕೊಂಡು ಹೋಗಿ, ಇಲ್ಲಾಂದ್ರೆ ಟೇಕರ್ ಹೇ ಟೇಕರ್ನಾರು ಇಟ್ಕೊಳ್ಳಿ ಅಂತ ಹೇಳ್ತಾರೆ. ನಾಳೆ ಗಂಟೆ ಅಬ್ಸರ್ವೇಷನ್ ಅಲ್ಲೇ ಇರ್ಲಿ, ನಾಳೆ ನಾನ್ ಚೆಕ್ ಮಾಡ್ಬಿಟ್ಟು ಹೇಳ್ತೀನಿ ಮನೆಗೆ ಕರ್ಕೊಂಡು ಹೋಗ್ಬೋದೋ ಬೇಡವೋ ಅಂತ ಹೇಳ್ತಾರೆ ಡಾಕ್ಟರ್. ಹೆದ್ರುಕೋಬೇಡ ರೋಹಿಣಿ, ಮುಂಚೆಯಿಂದನೂ ತಲೆ ಸುತ್ತು ಅಂತ ಹೇಳ್ತಿದ್ನಲ್ಲ, ಇವತ್ತು ತಲೆ ಸುತ್ತಿಂದ ಬಿದ್ದುಬಿಟ್ಟೆ ಅಂತ ಹೇಳ್ತಾಳೆ. ಏನಮ್ಮ ನಿಂದು, ಡಾಕ್ಟರ್ ಟ್ರಸ್ಟ್ ಅಲ್ಲಿ ಇದಾರೆ ಅಂತ ಹೇಳ್ತಾರೆ, ಏನಮ್ಮ ನಿನ್ ಯೋಚನೆ, ನಿನ್ ಜೀವನನ ನೀನ್ ಚೂಸ್ ಮಾಡ್ಕೊಂಡು ಹೊರಟ್ಬಿಟ್ಟೆ, ಆ ಜೀವನ ನಿನ್ಗೆ ಜೀವನ ಪೂರ್ತಿ ಇರುತ್ತೋ ಇಲ್ವೋ ನನ್ಗೆ ಗೊತ್ತಿಲ್ಲ, ಆದ್ರೆ ನನ್ ಜೀವನ ಮುಗ್ದೋದ್ರೆ ಕ್ರಿಶ್ ಜೀವನ ಏನಾಗುತ್ತೋ ಅನ್ನೋದೇ ನಂಗೆ ತುಂಬಾ ನೋವಾಗ್ತಿದೆ ಅಮ್ಮ, ಟೆನ್ಷನ್ ಆಗ್ತಿದೆ ಅಂತ ಅವ್ರ ತಾಯಿ ಹೇಳ್ತಾರೆ. ಯಾಕಮ್ಮ ಹಿಂಗಂತೀಯ, ನಾನಿಲ್ಲ ಅನ್ಕೊಂಡಿದ್ಯಾ, ಹೇಗೋ ಹಿಂಗೆಲ್ಲ ಆಯ್ತು, ಪಕ್ಕದ ಮನೆಯವ್ರು ಬಂದ್ ನೋಡಿದ್ರು, ನಿನ್ ಗತಿ ಏನಾಗ್ತಿತ್ತು ಅಂತ ಯೋಚನೆ ಮಾಡಿದ್ಯಾ, ಏನಮ್ಮ ಹೇಳಿ ವಿಧಿ ಬರ್ದಂಗ ಆಗ್ತಿತ್ತು ಅಂತ ಅವ್ರ ತಾಯಿ ಹೇಳ್ತಾರೆ. ಅಮ್ಮ ಎಲ್ಲದಕ್ಕೂ ವಿಧಿ ಕಾರಣ ಅಲ್ಲಮ್ಮ, ನಿನ್ ತಪ್ಪು ನೀನ್ ಗೊತ್ತಾಗಲ್ವೇನೋ, ಆಗಿದ್ದಾಗೋಯ್ತು ಹೋಗ್ಲಿ ಬಿಡಮ್ಮ, ಇನ್ನೆಲ್ಲ ನಾನ್ ನೋಡ್ಕೋತೀನಿ, ಹೋಗಿ ಮನೆಗೊಂದು ಫೋನ್ ಮಾಡಿ ಹಿಂಗ್ ಹೊರಗಡೆ ಬಂದಿದ್ದೀನಿ ಅಂತ ಹೇಳಿ ಬರ್ತೀನಮ್ಮ. ಕಟ್ ಮಾಡಿದ್ರೆ ಸೂರ್ಯ ಕ್ಯಾಬ್ ಅಲ್ಲಿ ಕಸ್ಟಮರ್ನ ಕುಡ್ಸ್ಕೊಂಡು ಹೋಗ್ತಿರ್ತಾರೆ. ಆ ಹುಡುಗ ಒಂದು ಹುಡ್ಗಿ ನೋಡಕ್ಕೆ ಅಂತ ಹೋಗ್ತಿರ್ತಾರೆ. ಮನೆಯವ್ರ ಒತ್ತಾಯಕ್ಕೆ ಹೋಗ್ತಿದೀನಿ ಅಂತ ಹೋಗ್ತಿರ್ತಾರೆ. ಸೂರ್ಯ ವಿಚಾರಿಸ್ತಾನೆ, ಯಾಕೆ ಸರ್ ಟೆನ್ಷನ್ ಅಲ್ಲಿ ಹಿಂಗೆ ನಾನ್ ಮದ್ವೆ ಮಾಡ್ಕೋಬೇಕು, ಮಾಡ್ಕೊಳ್ಳ ಬೇಡವೋ, ಲೈಫ್ ಹೇಗಿರುತ್ತೋ ಏನೋ ಅನ್ನೋ ಟೆನ್ಷನ್ ಅಲ್ಲಿ ಇದ್ದೀನಿ ಸರ್ ಅಂತ. ಅವಾಗ ಸೂರ್ಯ ಸಜೆಷನ್ ಮಾಡಕ್ಕೆ ಶುರು ಮಾಡ್ತಾರೆ. ಸರ್ ಮದ್ವೆಗೆ ಒಪ್ಸೋದು ಅಪ್ಪ ಅಮ್ಮನ ಜನ್ಮ ಸಿದ್ಧ ಹಕ್ಕು ಸರ್, ಇಷ್ಟ್ ದಿನ ಇಂಡಿಪೆಂಡೆಂಟ್ ಆಗಿದೆ, ಈಗ ಮದ್ವೆ ಆದ್ರೆ ಮುಂದೆ ಹೇಗೋ ಏನೋ ಅಂತ ಹೇಳಿ ಕಸ್ಟಮರ್ ಕೇಳ್ತಾನೆ. ಅದಕ್ಕೆ ಸೂರ್ಯ, ಸರ್ ನಾನು ಹಿಂಗೆ ಸರ್ ಪ್ರೇಕ್ಷಕನಾಗಿ ಹೋದೆ, ಅಲ್ಲಿ ಹೋಗಿ ನೋಡಾದ್ಮೇಲೆ ನಾನೇ ಮದುಮಗ ಹೋಗ್ಬಿಟ್ಟಿದ್ದೆ ಸರ್, ಕಸ್ಟಮರ್ ಕೇಳ್ತಾನೆ, ಸರ್ ನಿಮ್ಗೆ ಇಷ್ಟ ಇಲ್ಲದೆ ಮದ್ವೆ ಆಗ್ಬಿಟ್ರ ಸರ್? ಇಲ್ಲ ಸರ್, ಇಷ್ಟ ಇಲ್ಲದೆ ಮದ್ವೆ ಆದೆ, ಆಮೇಲೆ ಆಮೇಲೆ ಬತ್ತಾ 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 ಇಷ್ಟ ಆಗೋಯ್ತು ಸರ್ ಅಂತ. ಸರ್ ಇದು ಚೆನ್ನಾಗಿ ಸ್ವಿಮ್ಮಿಂಗ್ ಕಲ್ತಿರೋ ಸಮುದ್ರದಲ್ಲಿ ಬಿಟ್ರು ಹೆಂಗೋ ಈಜ್ಕೊಂಡ್ ದಡಗುತ್ತೆ, ಈ ಅಳ್ಕ ಬುಡ್ಕ ಕಲ್ತಿರೋರು ಹಂಗೆ ನೀರಲ್ಲಿ ಮುಳುಗ್ಬಿಡ್ತಾರೆ, ಹಂಗೆ ಸರ್ ಸಂಸಾರ ಅಂದ್ರೆ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಕಸ್ಟಮರ್ ಅಂತಾರೆ, ಏನ್ ಸರ್ ಹೆಂಗೆ ಎದುರಿಸ್ತಿದ್ದೀರಾ ಅಂತ. ಅದಕ್ಕೆ ರವಿ ಹೇಳ್ತಾನೆ, ನಾವ್ ರೋಡಲ್ಲಿ ದಣ್ಣೆ ಅಣ್ಣ ಎಲ್ಲ ಇರುತ್ತೆ, ಆದ್ರೂ ನಾವು ಕಾರ್ ಓಡ್ಸಲ್ವಾ ಸರ್, ಹಂಗೆ ಇದೂನು ಅಂತ ಹೇಳ್ತಾನೆ. ಅದಕ್ಕೆ ಕಸ್ಟಮರ್ ಕೇಳಿ, ಸರ್ ಮದ್ವೆ ಮಾಡ್ಕೊ ಅಂತಿದ್ದೀರಾ ಮಾಡ್ಕೋಬೇಡ ಅಂತ. ಅದಕ್ಕೆ ರವಿ ಸೂರ್ಯ ಹೇಳ್ತಾನೆ, ಮಾಡ್ಕೊಳ್ಳಿ ಸರ್, ಇಲ್ಲಾಂದ್ರೆ ನ್ಯಾಷನಲ್ ವೇಸ್ಟ್ ಆಗಿ ಹೋಗ್ತೀರಾ ನೀವು ಅಂತ ಹೇಳ್ತಾನೆ. ಸರ್ ಒಳ್ಳೆ ಹುಡುಗಿ ಸಿಕ್ಕಿದ್ರೆ ಉದ್ಧಾರ ಆಗೋಯ್ತೀರಾ, ಸೂಪರ್ ಆಗಿ ಆಗೋಯ್ತೀರಾ, ಅದೇ ಕೆಟ್ಟ ಹುಡುಗಿ ಸಿಕ್ಬಿಟ್ರೆ ಸರ್ ಅಂತ ಕಸ್ಟಮರ್ ಕೇಳ್ತಾನೆ. ಅದಕ್ಕೆ ಸೂರ್ಯ, ಅದು ಸರ್ ಅದು ಹೋಗ್ಲಿ ಹೋಗ್ಲಿ ಸರ್, ನಿಮ್ಗೆ ಎಂತ ಹೆಂಡತಿ ಸಿಕ್ಕಿದ್ದಾಳೆ ಸರ್ ಹೇಳಿ ಸರ್ ಅಂತ ಕೇಳ್ತಾನೆ. ನಿಮಗ್ ಸಿಕ್ತಿರೋದು ಮಹಾಲಕ್ಷ್ಮಿನ ಭೂತನ ಸರ್ ಹೇಳಿ ಸರ್ ಅಂತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ ಅದಕ್ಕೆ ಸೂರ್ಯ ಹೇಳ್ತಾನೆ, ಸರ್ ದೇವ್ರು ಎರಡ್ ಕ್ಯಾರೆಕ್ಟರ್ ಮಿಕ್ಸಿಗೆ ಹಾಕ್ಬಿಟ್ರ ಅಂತ ಅನ್ಬಿಟ್ಟು ಕೊಟ್ಬಿಟ್ಟಿದ್ದಾನೆ ಸರ್ ನನ್ಗೆ. ಒಂದೊಂದ್ ಸತಿ ದೈವ, ಒಂದೊಂದ್ ಸತಿ ದೆವ್ವ ಸರ್. ಸರ್ ಹೆಣ್ಣು ಎರಡ್ ಕಾಯಿನಲ್ಲಿರೋ ಭೂತ ಮುಖ ಇದ್ದಂಗೆ, ಅದು ಎರಡು ಎಫೆಕ್ಟ್ ಆಗತ್ತೆ ಸರ್ ಅನ್ನೋಷ್ಟರಲ್ಲಿ ಒಂದ್ ಗಾಡಿಗೆ ಗುದ್ದು ಬಿಡ್ತಾನೆ ಸೂರ್ಯ. ಅದ್ ನೋಡಿದ್ರೆ ಮೀನಾ ಗಾಡಿನೇ ಆಗಿರುತ್ತೆ. ಮೀನಾ ಕೆಳಕ್ ಇಳ್ದು ಬಾಯ್ ಬಂದಂಗ್ ಬೈಯಕ್ ಶುರು ಮಾಡ್ತಾಳೆ. ಏನ್ರಿ ನಿಮ್ ಕಣ್ ಕಾಡಲ್ವೇನ್ರಿ, ಮುಂದೆ ನೋಡ್ಕೊಂಡ್ ಬರೋದಲ್ವೇನ್ರಿ ಅಂತ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ಮೋ ಕಾರ್ಗೆ ಗುದ್ಬಿಟ್ಟು ಅಪಚಿ ಮಾಡಾಕ್ಬಿಟ್ಟಿದ್ಯಲ್ಲಮ್ಮ, ನನ್ ಕಾರ್ ನನ್ ಹೆಂಡತಿ ಪ್ರೀತಿಯಿಂದ ಹೂವ ಕಟ್ಟಿ ಕೊಡ್ಸಿರೋ ಕಾರ್ ಕಣಮ್ಮ ಅಂತ. ಏಯ್ ನನ್ ಗಂಡ ಏನ್ ನನ್ ಓಡಕ್ ಕದ್ದಿ ಕೊಡ್ಸೋನೆ ಅನ್ಕೊಂಡ, ನನ್ ಗಂಡ ಕಷ್ಟಪಟ್ಟು ದುಡ್ದಿ ಕೊಡ್ಸಿರೋ ಕಾರು, ಏನ್ ನನ್ ಗಾಡಿ ನಿನ್ ಗಾಡಿ ಗುದ್ದಿದ ತಕ್ಷಣ ನಿನ್ ಗಾಡಿ ಏನ್ ಚಿಕ್ಕ ಆಗೋಯ್ತಾ ಅಂತ ಬೈತಾಳೆ ಮೀನಾ. ಇದು ನೋಡ್ತಾ ಇದ್ದಾಗ ಇಮಿಡಿಯೇಟ್ಲಿ ಟ್ರಾಫಿಕ್ ಪೊಲೀಸವ್ರು ಬರ್ತಾರೆ. ಈ ಕಾರು ನಿಂದೆ ತಪ್ಪಿರ್ಬೇಕು, ನಿಮ್ಗೆ ಗಾಂಚಲಿ ಜಾಸ್ತಿ ಆಯ್ತು, ಫೈನ್ ಕಟ್ಟು ಅಂತಾಳೆ. ಅವಾಗ ಶು ಮೀನಾ ಹೇಳ್ತಾಳೆ, ಯಾಕ್ರಿ ಫೈನ್ ಕಟ್ಬೇಕಾ, ಏನ್ ಅವ್ರನ್ನ ಏಕವಚನದಲ್ಲೆಲ್ಲ ಮಾತಾಡ್ಸ್ತೀರಾ ಅಂತ ಹೇಳ್ತಾಳೆ. ಅವಾಗ ಮೀ ಸೂರ್ಯ ಹೇಳ್ತಾನೆ, ಸರ್ ಅವಳು ನನ್ನ ಹೆಂಡ್ತಿ ಸರ್, ಅದಕ್ಕೆ ಹೀಗೆ ಅಂತ ಹೇಳ್ತಾನೆ. ಅದಕ್ಕೆ ಪೊಲೀಸರು, ನೀವು ಗಂಡ ಹೆಂಡ್ತಿರು ಜಗಳನ ಬೀದಿಗೆ ಬಂದಾಡ್ತೀರಾ, ಟ್ರಾಫಿಕ್ ಜಾಮ್ ಆಗುತ್ತೆ, ನೀವಿಬ್ರು ಜಗಳನ ಮನೇಲಿ ಇಟ್ಕೊಂಡ್ ಜಗಳ ಆಡಿ ಅಂತ ಹೇಳ್ತಾರೆ. ಹಂಗಂದಾದ್ಮೇಲೆ ಇಬ್ರು ಹೋಗ್ರಿ ಅಂತ ಹೊರಡಕ್ ನಿಂತ್ಕೋತಾರೆ. ಅಷ್ಟರಲ್ಲಿ ಕಾರ್ ಡ್ರೈ ಕಾರ್ ಜೊತೆ ಒಬ್ರು ಕಸ್ಟಮರ್ ಬಂದಿದ್ರ, ಅವ್ರು ಮಾತಾಡಕ್ ಶುರು ಮಾಡ್ತಾರೆ. ಅಷ್ಟರಲ್ಲಿ ಅವ್ರ ಕಸ್ಟಮರ್ ಇಟ್ಟಿದ್ ಫಿಟ್ಟಿಂಗ್ಗೆ ಮೀನ ಸೂರ್ಯನ ಜೀವನನೇ ಹೊಡೆದೋಗುತ್ತೆ ಸರ್. ಅವಾಗವಾಗ ಭೂಕಾಳಿ ದೆವ್ವ ಆಡ್ದಂಗ್ ಆಡ್ತಾಳೆ ಅಂತಿದ್ದಲ್ಲ, ಆ ಹೆಂಡ್ತಿ ಇವಳೇನಾ ಅಂತ ಕಸ್ಟಮರ್ ಕೇಳ್ಬಿಡ್ತಾನೆ. ಸೂರ್ಯ ಒಂದ್ ನಿಮಿಷ ಅದ್ರಿ ಎದ್ರೋಗ್ತಾಳೆ. ಮೀನನ್ಗಂತೂ ಸಿಟ್ಟು ನತ್ತಿಗತ್ತು ಬಿಡುತ್ತೆ. ಕಸ್ಟಮರ್, ನಾನೇ ಎದ್ರಕೊಬಿಟ್ಟೆ ಅಲ್ಲ ಸರ್ ನೀವ್ ಹೇಳಿದ್ ನೋಡಿ ಅಂತ. ಅವಾಗ ಸೂರ್ಯ, ಅಯ್ಯೋ ಪಾಪಿ ನನ್ ಮಗನೇ ಕೊಟ್ಬಿಟ್ಟಲ್ಲೋ ಅಂತ ಮನ್ಸಲ್ಲಿ ಹೇಳ್ಕೊತಾನೆ. ಅವಾಗ ಮೀನಾ ಹೇಳ್ತಾನೆ, ಏನೋ ನಾನು ಭೂತನ? ಅದಕ್ಕೆ ಸೂರ್ಯ, ಅಲ್ಲ ಅಮ್ಮ ಮೀನಾ ಅದು ಅಂತ ಹೇಳ್ತಾನೆ. ಬೇಡ ಬನ್ನಿ ಮನೆಗೆ ವಿಚಾರ್ಸ್ಕೊತೀನಿ, ಅಲ್ಲಿದೆ ನಿಮ್ಗೆ ಅಂತ ಹೇಳಿ ಗಾಡಿ ಎತ್ಕೊಂಡು ಹೊರಡ್ತಾಳೆ. ಆಗ ಸೂರ್ಯನ್ಗೆ ಕಸ್ಟಮರ್ ಕಡೆ ತಿರುಗ್ತಾನೆ. Thank you sir, next meeting ಇವತ್ತಿದೆ ನನ್ಗೆ ಮನೆಗೆ ಹೋದ್ಮೇಲೆ. ಏನ್ ಸರ್ ಹಿಂಗ ಕೊಟ್ಬಿಟ್ರಿ ಸರ್, ನೀವೇ ಅಲ್ವಾ ಸರ್ ಹೇಳಿದ್ದು, ಇವತ್ತೇ ಅಲ್ವಾ ಸರ್ ಹುಡ್ಗಿ ನೋಡಕ್ ಹೋಯ್ತಾ, ಹೋಗಿ ಸರ್ ಖಂಡಿತ ನಿಮ್ಗೆ ಒಳ್ಳೇದಾಗತ್ತೆ ಸರ್. ಸರ್ ನಿಮಗ್ ಮದ್ವೆ ಆಗ್ಬೇಕು, ನಿಮ್ ತಪ್ಪು ನಿಮ್ ಹೆಂಡ್ತಿಗ್ ಗೊತ್ತಾಗ್ಬೇಕು, ಸಿಗಾಕೊಂಡ್ ನನ್ ಕೈ ಸಿಗಾಕೋಬೇಕು ಸರ್, ಅವತ್ತಿದೆ ನಿಮ್ಗೆ ಸರ್, ಅವತ್ ಸಿಗ್ಬೇಕು ಸರ್ ನೀವು ನನಗೆ. ಸರ್ ನೀವ್ ಏನ್ ಹೇಳ್ತಿದ್ರು ನಂಗೆ ಅರ್ಥ ಆಗ್ತಿಲ್ಲ, ಬನ್ನಿ ಸರ್ ಒಳ್ಳೆ ಟೈಮ್ ಮೀರೋಗುತ್ತೆ. ಹೌದಾ ಒಳ್ಳೆ ಟೈಮ್, ಅಯ್ಯೋ ನಡೀರಿ ಸರ್ ಫಸ್ಟ್ ಸರ್ ಹೋಗೋಣ ನಡೀರಿ ಸರ್. ಸರ್ ಇನ್ಮೇಲೆ ಒಳ್ಳೆ ಟೈಮ್ ನಿಮಗ್ ಬರ್ತಾನೆ ಇರುತ್ತೆ, ನಡೀರಿ ಸರ್ ಅಂತಾನೆ ಸೂರ್ಯ. ನಾಳಿನ ಎಪಿಸೋಡ್ನ ನೆಕ್ಸ್ಟ್ ಬ್ಲಾಕ್ ಅಲ್ಲಿ ನಾನು ನೋಡೋಣ. ಜೈ ಶ್ರೀರಾಮ್.